ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.
ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಶ್ರೀ ಮುಳ್ಕಟ್ಟಮ್ಮ ದೇವಿ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಇಂದು ದಿವಸ ನಾಗಮಂಗಲದ ಮುಳ್ಳುಕಟ್ಟೆಯಲ್ಲಿ ಅದ್ಧೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಚರಣೆ ಮಾಡಲಾಯಿತು. ಬಾವುಟ ಆರಿಸಿ ಹಂಚಿ ಸಂಭ್ರಮಿಸಿದರು. ನೂರಾರು ಸಂಖ್ಯೆಯಲ್ಲಿ ನಾಗಮಂಗಲದ ಶ್ರೀಮಂತಮ್ಮ ದೇವಿ ಸರ್ಕಲ್ನಿಂದ ನಾಗಮಂಗಲದ ಸೋಮೇಶ್ವರ ಸ್ವಾಮಿ ದೇವಾಲಯದವರೆಗೂ ಶ್ರೀ ಮುಳ್ಕಟ್ಟಮ್ಮ ದೇವಿಯ ಆಟೋ ಚಾಲಕರು ಮತ್ತು ಮಾಲೀಕರು ಸಂಘದ ಎಲ್ಲ ಆಟೋ ಚಾಲಕರು ಮತ್ತು ಮಾಲೀಕರು ಧ್ವಜಾರೋಹಣ ಮಾಡಿದ ನಂತರ ಅವರವರ ಆಟೋಗಳನ್ನು ಮೆರವಣಿಗೆ ಮಾಡಲಾಯಿತು. ಎಲ್ಲೆಲ್ಲೂ ಕನ್ನಡ ಹಾಡಿಗೆ ಕುಣಿದು ಕುಪ್ಪಳಿಸಿದ ಕನ್ನಡಿಗರು. ಸಿಡಿಮದ್ದಿನ ಮೆರುಗು, ಬಾನಲ್ಲಿ ಕನ್ನಡಮ್ಮನ ಚಿತ್ತಾರ. ಎಲ್ಲ ಆಟೋಗಳಲ್ಲಿಯೂ ಕನ್ನಡದ ಬಾವುಟ ರಾರಾಜಿಸುತ್ತಿದ್ದವು. ಕನ್ನಡ ರಾಜ್ಯೋತ್ಸವ ಸಂಭ್ರಮ, ಬಾರಿಸು ಕನ್ನಡ ಡಿಂಡಿಮವ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಚಂದ್ರಮೂರ್ತಿ ವಿ ಅಧ್ಯಕ್ಷರು ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರ ಮನದಾಳದ ಮಾತುಗಳನ್ನು ನುಡಿದರು. ಹಾಗೂ ಈ ಕಾರ್ಯಕ್ರಮದ ಉಪಸ್ಥಿತರು ಚಂದ್ರಮೂರ್ತಿ ವಿ ಅಧ್ಯಕ್ಷರು, ಧನಂಜಯ ಉಪಾಧ್ಯಕ್ಷರು, ಪ್ರದೀಪ್ ಸಿದ್ದಿ ಕಾರ್ಯದರ್ಶಿ, ನಾಗೇಶ್ ಖಜಾನ್ಸಿ ಹಾಗೂ ಎಲ್ಲ ಸಂಘದ ಸರ್ವ ಸದಸ್ಯರು ಮತ್ತು ಊರಿನ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಶ್ರೀ ಮುಳುಕಟ್ಟಮ್ಮ ದೇವಿ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಎರಡನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿದ್ದೇವೆ. ಈ ಸುದ ಸುಸಂದರ್ಭದಲ್ಲಿ ಧ್ವಜಾರೋಹಣ ಮಾಡಿದಂತಹ ಶ್ರೀ ಶ್ರೀ ಮುಳು ಮುಳುಕಟ್ಟಮ್ಮ ಪ್ರಾಥಮಿಕ ಪಾಠಶಾಲೆ ಮುಖ್ಯ ಶಿಕ್ಷಕರು ಆದಂತಹ ಕುಮಾರಿ ಗೀತಾರವರು ಧ್ವಜಾರೋಹಣ ಮಾಡಿದರು. ಮತ್ತು ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ ಮತ್ತು ನಮ್ಮ ಸಂಘದ ಎಲ್ಲ ಸರ್ವ ಸದಸ್ಯರುಗಳು ಭಾಗಿಯಾಗಿ, ಪದಾಧಿಕಾರಿಗಳು ಭಾಗಿಯಾಗಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಶಾಲಾ ಮಕ್ಕಳು ಮತ್ತು ಮುಖ್ಯ ಶಿಕ್ಷಕರು, ಶಿಕ್ಷಕರು, ಊರಿನ ಗ್ರಾಮಸ್ಥರು ಎಲ್ಲರೂ ಭಾಗಿಯಾಗಿ ಯಶಸ್ವಿಯಾಗಿ ಈ ಕನ್ನಡ ರಾಜ್ಯೋತ್ಸವವನ್ನು ನಡೆಸಿಕೊಟ್ಟಿರುತ್ತೇವೆ. ಹೇಳೋಣ ಸರ್, ಎಲ್ಲರಿಗೂ ಈ ಮೂಲಕ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು.
ವರದಿ Rajesh V R, V R news ಪ್ರಧಾನ ಸಂಪಾದಕರು, ಮಂಡ್ಯ ಜಿಲ್ಲೆ.
ವಿಆರ್ Rajesh ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.